ಮತ್ತೆ ಬಂದ್ರೆ ಮತ್ತೇನಿಲ್ಲ. ಹಿಂಗ್ ಮಾಡ್ತೀರಿ, ಹಿಂಗ್ ಮಾಡ್ತೀರ.
ನಾನು ಎದ್ದೇಳ್ತೀನಿ ಬಿಡಪ್ಪ, ಆಯ್ತು.
ಏನ?
ಮಮ್ಮಿನ ಕೇಳಿದ್ದು, ನನಗೆ ಶ್ರೀಯ ಕೇಳ್ದಂಗಾಯ್ತು. ತಡಿ, ನೀವಿಬ್ರು. ನಂಗೆ ನೋವು ಕಮ್ಮಿ ಆಯ್ತು, ನೋವು ಕಮ್ಮಿ ಆಯ್ತು. ನಿಜ ನೋವು ನನಗಿದ್ದಿದ್ದು, ನಿನಗಲ್ಲ.
ಅಬ್ಬಾ.
ಏ,
ಸರಿ, ಹಾಫ್ ಆಫ್ ಶ್ರೇಯಾ.
ಮತ್ತೆ ಬಂದ್ರೆ ಮತ್ತೇನಿಲ್ಲ.
ನನ್ನ ಸೈಡ್ ನಾನು ಮಸಾಜ್ ಮಾಡ್ಕೊಡ್ತಾ ಇದ್ದೀನಿ, ನಿಂಗೇನು ಕಷ್ಟ? ನಿನ್ನ ಸೈಡ್ ನೀನು ಮಾಡು. ಏನಾಯ್ತು ಅಪ್ಪು? ನನ್ನ ಅವಳ ಸೈಡ್ ಹೋಗೇ ಇಲ್ಲ ಅಪ್ಪು.
ಅಪ್ಪ ಹೋಗಿದ್ರು, ನಾನು ಹಿಂಗ್ ಹಿಂಗ್ ಮಾಡ್ತೀನಿ, ಹಿಂಗ್ ಮಾಡ್ತೀನಿ.
ನಾನು ಎದ್ದೇಳ್ತೀನಿ ಬಿಡಪ್ಪ, ಆಯ್ತು. ಎದ್ದೇಳ ಶ್ರೇಯ. ನಂಗೆ ಈ ನೋವಿಗಿಂತ ನೀವು ಅಳ್ತಿರೋದೇ ನೋವು ಆಗ್ತಿರೋದು, ಕಿತ್ತಾಡ್ತಿರೋದು. ಕಿತ್ತಾಡ್ಬೇಡ್ರಿ.
ಅಪ್ಪ ಮತ್ತೆ ನನ್ನ ಸೈಡಿಗೆ ಬಂದ್ರೆ ಮತ್ತೇನಿಲ್ಲ.
ರಕ್ಷಿ, ಹಾಂ, ಅಳ್ಬಾರ್ದು ಅಷ್ಟೇ ಹೇಳಿದ್ದೀನಿ. ನೀನು ಅವ್ರ ಸೈಡಿಗೆ ಹೋಗು ಅಷ್ಟೇ.
ನಾನು ಬಂದಿಲ್ಲ ಶ್ರೇಯಾ, ನಾನು ಬಂದಿಲ್ಲ. ಹಿಂಗೆ ಬಂದ ನಾನು?
ತಪ್ಪು ಶ್ರೇಯಾ, ಹಿಂಗೆಲ್ಲ ಮಾಡೋದು.
ನಾನು ಬಂದಿಲ್ಲ ಕಂದಮ್ಮ,
ಬಂದಿದ್ದೀರಾ?
ನಾನು ಬಂದಿಲ್ಲ ಅಂತಿಲ್ವಾ?
ಬಂದಿದ್ದೀರಾ?
ಶ್ರೇಯಾ, ಶ್ರೇಯಾ,
ಬನ್ರಿ ನೀವು.
ಆಡು ಶ್ರೇಯಾ, ಆಡು.
ನಾನು ಬಂದ? ಏನ?
ಸರಿ ಬಾ ಬಾ, ಆಯ್ತು ಬಾ, ಈಗ ಬಾ, ಈಗ ಬಾ. ರಕ್ಷಿ ಮುಟ್ಬೇಡ ರಕ್ಷಿ. ಹ್ಞೂ ಬಾ, ನಾನು ಜೋರು ಮಾಡ್ತೀನಿ, ನಾನು ಜೋರು ಮಾಡ್ತೀನಿ ಬಾ.
ಸರಿ, ಮುಟ್ಟಲ್ಲ. ಯಾರು ಮಸಾಜ್ ಮಾಡ್ತಿರೋದು ನಿಮಗೆ ಸಮಾಧಾನ ಆಗ್ತಿದೆ?
ಈ ಸೈಡ್, ಈ ಸೈಡ್.
ಯಾವ ಸೈಡು?
ತೋರ್ಸದ.
ನನ್ನ ಸೈಡ್ ಅಪ್ಪು?
ಹ್ಞೂ
ನಾನು ಮಾಡ್ತಿರೋದಾ?
ಹ್ಞೂ.
ಮಮ್ಮಿನ ಕೇಳಿದ್ದು, ನನಗೆ ಶ್ರೀಯಾ ಕೇಳ್ದಂಗಾಯ್ತು. ನೀನು ಕೇಳು ಒಂದ್ಸಲ, ನೀನ್ ಕೇಳು ಒಂದ್ಸಲ, ನೀನ್ ಕೇಳು ಒಂದ್ಸಲ.
ಅಪ್ಪ ನಾನ್ ಬರ್ತದೆ, ಮಮ್ಮಿ ಬರತ್ತ.
ಒಂದ್ಸಲ ಫಸ್ಟ್ ಒಂದ್ಸಲ ಮಾಡ್ರಿ ಒಬ್ರು. ಈಗ ಇನ್ನೊಬ್ರು ಮಾಡ್ರಿ, ಈಗ ಇನ್ನೊಬ್ರು ಮಾಡ್ರಿ. ಹಾ, ಇದೇ ಚಂದ ಇರೋದು.
ಯಾವುದು?
ಈಗ ಮಾಡಿದ್ರಲ್ಲ ಅವ್ರು ಯಾರು?
ನಾನು.
ಹಾ, ನಿಂದೆ ಚಂದ ಇರೋದು.
Thank you. ಮೇಲೆ ಇಲ್ಲ ನೋಡಲ್ಲ.
ಅಂತಾಳೆ
ಅಪ್ಪ.
ಅಳ್ಬಾರ್ದು.
ಅಂತ. ಫಿನಿಶ್.
ನೀವಿಬ್ರು ಸೇರ್ಕೊಂಡ್ ನನ್ನ ಅಲ್ಲ ಅಲ್ಲ
ಅಪ್ಪ, ನೀವಾಗ್ಲೇ ಬನ್ನಿ, ಈ ಕಡೆ ಬನ್ನಿ.
ತಡಿ, ನೀವಿಬ್ರು ನಂಗೆ ನೋವು ಕಮ್ಮಿ ಆಯ್ತು, ನೋವು ಕಮ್ಮಿ ಆಯ್ತು. ನಿಜ ನೋವು ನನಗಿದ್ದಿದ್ದು ನಿನಗಲ್ಲ. ಈಗ ಸರಿ ಆಯ್ತು ನಂಗೆ. ಈಗ ಮಮ್ಮಿಗೆ ಹೇಳ್ಬಿಟ್ಟು ನಗ, ಮಮ್ಮಿಗೆ ಹೇಳ್ಬಿಟ್ಟು ನೀನು ಸಿಟ್ಟು ತರ್ಸು ಮಮ್ಮಿಗೆ.
ಇಲ್ಲಪ್ಪ, ಸುಳ್ಳು ಹೇಳ್ತಾ ಇದ್ದಾರೆ ಶ್ರೇಯಾ, ಡ್ಯಾಡಿ ಸುಳ್ಳು ಹೇಳ್ತಾ ಇದ್ದಾರೆ ಶ್ರೇಯಾ.
ಮಾಯಿ.
ಸುಮ್ಮನೆ ರಕ್ಷಿ. ಅಪ್ಪು ಬಾ ಬಂಗಾರ ಫೋಟೋ. ನೀನ್ ಮಾಡಿದ್ದೆ ಬೇಗ ಸರಿಯಾಗಿದ್ದು ನಂಗೆ. ನೀನ್ ಮಾಡ್ದಲ್ಲ ಬೇಗ ಸರಿ ಆಯ್ತು. ಕೂತ್ಕೋ ಕೂತ್ಕೋ, ಹಿಂಗೆ ಕೈ ಕಟ್ಟು, ಕೈ ಕಟ್ಟು, ಹಿಂಗೆ ಹಿಂಗೆ ಕೈ ಕಟ್ಟು. I love you ಬಂಗಾರ ಅನ್ನು.
I love you, ಬಂಗಾರ.
ನನಗೆ ಡ್ಯಾಡಿಗೆ
I love you, ತಾಯಿ.
ಅಳಲ್ಲ ನಾನು,
ಅಲ್ಲ, ಏನೇ ಬಂದ್ರು
ಏನೇ ಬಂದರೂ ಅಳಲ್ಲ. ಮಮ್ಮಿ ಏನು ಮಾಡಿದ್ರು ಅಳಲ್ಲ.
ಮಮ್ಮಿ ಮನೇಲಿ ಅಳ್ತಿರ್ಬೇಕಿದ್ರೆ.
ಮಮ್ಮಿ ಮಾಡಿದ್ರು ಅಳಲ್ಲ ಅನ್ಬೇಕು. ಶಾಪಿಗೆ ಹೋಗೋಣ ನೀನು? ಹಾಂ ಸಾಕು, ನೀನು ಮಾಡಿ ಮಸಾಜ್ ಮಾಡಿದ್ದಕ್ಕೆ ನನ್ ಬೇಗ ಸರಿ ಆಯಿತು. Thank you so much.
ನಂಗೆ ಪ್ರೈಸ್ ಏನೋ ಗೊತ್ತಿಲ್ಲ, ನೀವೇ ಹೇಳ್ಕೊಡಿ.
ಏನು ಬೇಕು ಪ್ರೈಸು?
ಗೊತ್ತಿಲ್ಲ ಬೇಡ.
ಮಮ್ಮಿಗೆ ಹೇಳು ಹೆಂಗೆ ಡ್ಯಾಡಿ ನಂಗೆ ಪ್ರೈಸ್ ಕೊಟ್ಟರು, ಮುತ್ತು ಕೊಟ್ರು ಅಂತ. ನೀನು ಹೇಳು.
ಅವ್ವ.
I
finish.
ಅಪ್ಪ, ನನ್ ಕಣ್ಣು
ಏನು ಯಾಕೆ ಯಾವುದು ಅಷ್ಟೇ ಅಪ್ಪ, ಅದೇನಾಗಲ್ಲ.
ಅಪ್ಪ ಹಿಂಗೆ ಹಿಂಗ್ ಮಾಡ್ದೆ ಅಪ್ಪು, ಹಿಂಗೆ ಹಿಂಗ್ ಮಾಡ್ದೆ.
ಅಬ್ಬ.
ಅವ್ವ ನಂಗೆ ಬಿತ್ತು
ಅಯ್ಯೋ, ನನ್ ಗಂಡಂಗ್ ಹೊಡ್ದ ನೀನು, ನನ್ ಗಂಡಂಗ್ ಹೊಡ್ದ ನೀನು, ಹೊಡೆದ್ ಬಿಡ್ತೀನಿ ಶ್ರೇಯಾ.
ಅಪ್ಪನ. ಏನು ನಾನು ಅಲ್ಲ, ಅವಳು ಹಿಂಗೆ ಇಟ್ಕೊಳ್ರದು ನೋಡಿ. ಹೇಳ್ಕೊಂಡು ಹೇಳ್ಕೊಂಡು ನಾನೇನ್ ಮಾಡ್ಲಿ ಹೇಳು?
ಅಪ್ಪ.
ಓಕೆ, ನಾವು ಮೂರು ಜನ ಒಂದು ಹಿಂಗೆ ಕಿತ್ತಾಡ್ಬಾರ್ದು. ಮಮ್ಮಿಗೆ ಪ್ರೀತಿ ಮಾಡಿದೆ ಅಂತ ಅಷ್ಟೇ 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 ಆಯ್ತಾ? ಅಷ್ಟೇ, ಅದಕ್ಕೆಲ್ಲ ಅಳ್ಬಾರ್ದು ಆಯ್ತಾ?
Shreya, Shreya, I love you Appu.
ನೀನು ಹೇಳು ಈಗ.
I love you, Daddy.
My, it's mine.
Oh, it's mine. I love you.
Bye ಸೋತಮ್ಮ, ಹೋಗಿ ಬರ್ತೀನಿ, ಬಾಯ್. ಲವ್ you.
ನಂಗೆ
ನಿಂಗಿಲ್ಲ, ಹೋಗು.
ಸಮಾಧಾನ ಆಯ್ತಾ? ಹ? ಸಮಾಧಾನ ಆಯ್ತಾ?